ನೀವು ಬಂದ್ರೆ ಹೇಳ್ತೀರಿ? ಹಾ, ಇಲ್ಲ, ಇವ್ರು ಹೇಳ್ತಾರೆ ಇವ್ರು. ಇಲ್ಲಿ ಇವ್ರು ನೋಡತ್ತಾರ ಇವ್ರು. ಹಿಡ್ಕೊರಿ ಅವ್ರನ್ನ ಎಲ್ಲಾರು.
ಬಂದ್ ಮಾಡ್ರಿ ಅದು. ಯಾಕೆ, ಏನಾಗಬೇಕಾಗಿದೆ ನಿಮ್ಗೆ?
ಇಲ್ಲ, ನೀವು ಏನ್ ಮಾಡ್ತಾ ನೋಡ್ತಾ ಇದ್ದೀವಿ.
ಚೆಕ್ ರಿಪೋರ್ಟ್ ಚೆಕಿಂಗ್ ಬರ್ತಾ ಇದ್ದೇನೆ ಈಗ. ಎಲೆಕ್ಷನ್ ಕಂಪಲ್ಸರಿ ಮಾಡೋದಕ್ಕೂ. ಯಾಕೆ, ಏನಾಗ್ಬೇಕು?
ಏನಿಲ್ಲ, ನೋಡ್ಬೇಕಲ್ಲ, ಏನು ನೀವು ಡ್ಯೂಟಿ ಮಾಡಿ.
ಅದೇ ನೀವು ಬಂದು
ಅಲ್ಲ.
ಡ್ಯೂಟಿ ಯಾವ ತರ ಗೊತ್ತಾಗಬೇಕಲ್ಲ ಸರ್, ಸಾರ್ವಜನಿಕರಿಗೆಲ್ಲ ಗೊತ್ತಾಗಬೇಕಲ್ಲ ಯಾವ ತರ ಮಾಡ್ತಾ ಇದಾರೆ.
ಯಾವ ತರ ಮಾಡ್ತಾರೆ? ಇಲ್ಲ, ಗೌಡೆ.
ಮಾಡ್ರಿ, ಕಾನೂನು ಪ್ರಕಾರ ಮಾಡ್ರಿ, ಅದೇನಿಲ್ಲ.
ದೊಡ್ಡವನ ಮಾತಲ್ಲ. ಮೊನ್ನೆ ಹಿಂಗೆ ಗೆದ್ದ ಇದ್ರು.
ನೀವು ಕಾನೂನು ಪ್ರಕಾರ ಮಾಡ್ರಿ, ನಿಮ್ಗೆ ಸ್ವಾಗತ ಇದೆ. ಅದೇನಿಲ್ಲ. ಹಾ, ಅದೇ ಮಾಡಿ. ಇಲ್ಲ.
ಸರ್, ಫೈನ್ ಹಾಕ್ಯಾರ ನಿಮ್ಗೆ? ಇಲ್ಲ ಸರ್, ನೀವು ಯೂನಿಫಾರ್ಮ್ ಇದ್ರಿ ಸರ್?
ಸರ್, ನೀವು ಇನ್ಸ್ಪೆಕ್ಟರ್ ನಾವು ಸರ್, ಮತ್ತೆ ಡ್ರೆಸ್ ಹಾಕಿಲ್ಲ ಸರ್.
ಡ್ರೆಸ್ ಎಲ್ಲ ನಾನು ಇದಕ್ಕೆ ಹೋಗ್ತಾ ಇದ್ದೀನಿ.
ಎಲ್ಲಿ? ಆಯ್ತು, ನಿಮ್ ಡ್ರೆಸ್ ಬೇಕಲ್ಲ ಸರ್? ಸರ್, ಒಂದು ನಿಮಿಷ. ಇಲ್ಲ, ಹಾಕೋಬೇಕು ಅಂತಂದ್ರೆ ಒಂದು ನಿಮಿಷ. ಡ್ರೆಸ್ ಯಾಕೆ ಹಾಕಿಲ್ಲ ಅಂತ ಸರ್?
ನೀವು ಬರ್ರಿ, ಆಫೀಸ್ ಕಡೆ ಬರ್ರಿ.
ಆಫೀಸಲ್ಲಿ
ನಾವೇನು ಡ್ರೆಸ್ ಕಂಟಿನ್ಯೂಸ್ ಹಾಕ್ತಾ ಇಲ್ಲ ಇಲ್ಲಿ.
ಯಾಕೆ ಹಾಕೋಲ್ಲ ಅಂತ ಹೇಳ್ರಿ. ಅದು ಹೇಳ್ರಲ್ಲ, ಯಾಕೆ?
ಯಾಕೆ ಹೇಳ್ರಿ.
ಅಲ್ಲಿ ನಿಲ್ರಿ, ಮುಂದೆ ನಿಲ್ರಿ.
ಏ, ಇನ್ನೆಲ್ಲ ಗೌಡೆ.
ಹಾ, ಮಾಡ್ಕೊಂಡು ನಮ್ದು ವಿಡಿಯೋ ಮಾಡ್ಕೊಳ್ಳಿ.
ಮಾಡಿ.
ಇಲ್ಲ, ನೀವು ಡ್ರೆಸ್ ಹಾಕಿಲ್ಲ.
ಡ್ರೆಸ್ ಯಾಕೆ ಹಾಕಿಲ್ರಿ ಸರ್? ಅದಕ್ಕೆ ಅವ್ರು.
ಯಾಕೆ ಹಾಕಿಲ್ಲ ಅದು ಹೇಳಿ ಸರ್. ಯಾಕೆ ಹಾಕಿಲ್ಲ? ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್ ಐತೆ.
ನೀವು ಯಾರ ತಗ ಗೊತ್ತಾಗ್ಬೇಕು ಸರ್ ಜನರಿಗೆ?
ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್ ಐತೆ. ಆಯ್ತು, ಗಾಡಿ ಯಾರು ಮೊನ್ನೆ ನನ್ನ ಕಡೆ ವಿಡಿಯೋದೆ, ಅವ್ರು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡಿ, ನೇಮ್ ಪ್ಲೇಟ್ ಇಲ್ಲ, ಏನಿಲ್ಲ.
ಯಾಕೆ, ಗವರ್ಮೆಂಟ್ ಗಾಡಿ ಇಲ್ವಾ?
ಆಯ್ತು, ಗೌರ್ಮೆಂಟ್ ಗಾಡಿ ನೋಡಿ ಎಷ್ಟು ಮಂದಿ ದುಡ್ಡು ವಸೂಲಿ ಮಾಡ್ತಾರೆ.
ಗಾಡಿ ಇಲ್ಲ ಅಂದ್ರೆ
ಸಿಬ್ಬಂದಿ ಆಯ್ತು, ಇಲ್ಲ, ಸಿಬ್ಬಂದಿ ಅವ್ರು ದುಡ್ಡು ವಸೂಲಿ ಮಾಡ್ತಾರೆ ಸರ್.
ಸರ್, ನೀವು ಇನ್ಸ್ಪೆಕ್ಟರ್, ನಿಮ್ ಡ್ರೆಸ್ ಬೇಕು ಬೇಡ ಇಷ್ಟ ಹೇಳಿ ನಮ್ಗೆ ಸರ್.
ಯಾವ್ದು?
ನೀವು ಡ್ರೆಸ್ ಹಾಕಲ್ವಾ?
ನಾವು ಕಂಟಿನ್ಯೂಸ್ ಏನಿಲ್ಲ.
ನೀವು ಇಲ್ಲ, ನೀವು ರೂಲ್ಸ್ ಇಲ್ಲ.
ನನಗೆ ಹಾಕಿಲ್ಲ.
ನಿಮ್ ರೂಲ್ಸ್ ಇಲ್ಲ.
ಬಿಸಿಲು ಇದೆ ಅಂತ.
ಇಲ್ಲ.
ಡ್ರೈವರ್ ಯೂನಿಫಾರ್ಮ್ ಇರ್ತಾರೆ, ದಂಡ ಹಾಕ್ತಾರೆ.
ನೀವು ದಂಡ ಹಾಕ್ತಾರೆ, ಮತ್ತೆ ಅವ್ರಿಗೆ ಯೂನಿಫಾರ್ಮ್ ಇಲ್ಲ.
ಯಾವ ಬರಿತಾ ಇಲ್ಲ.
ಹಾ?
ಇಲ್ಲ, ಎಷ್ಟೋ ಜನ ಹಾಕ್ಯಾರ ಈಗ. ಮೊನ್ನೆ ನಾವು ನೋಡೀನ್ರಿ ಸರ್. ಹಾ?
ಇಲ್ಲ ಸರ್.
ಬರ್ರಿ, ಆಫೀಸಿಗೆ ಬರ್ರಿ.
ಇಲ್ಲ, ನಿಲ್ರಿ.
ನಿಮ್ಮ ಹೆಸರು ಸರ್?
ಇಲ್ಲ, ಇಲ್ಲ, ನಿಲ್ರಿ, ಮುಂದೆ ಹಾಸರಿ, ಮುಂದೆ ನಿಲ್ರಿ ನೀವು.
ಅವ್ರ ಗಾಡಿ ನಂಬರ್ ತಗೋರಿ. ಇವ್ರ ಡ್ರೆಸ್ ಇಲ್ಲ, ಕರ್ತವ್ಯ ನಿರ್ವಹಿಸ್ತಾರೆ. ಇವ್ರು ಯಾಕಂದ್ರೆ ಅವ್ರು ಡ್ರೆಸ್ ಹಾಕಂಗಿಲ್ಲ ಸರ್. ಅಂದ್ರೆ ಅವ್ರಿಗೆ ಬಿಸಿಲಿದೆ ಅಂತ ಡ್ಯೂಟಿ ಮಾಡ ಪೊಲೀಸರು ಹಂಗ ಮಾಡೋರು, ನಿಮ್ಗೆ ಡ್ರೆಸ್ ಹಾಕಂಗಿಲ್ಲ.
ಇವತ್ತು ನಾನು ಬೇರೆ ಕೆಲಸ ಹೋಗ್ತಾ ಇದ್ದೀನಿ.
ಅದಲ್ಲ ಸರ್, ನೀವು ಹೇಳೋದ್ ರೀಸನ್ ನೀವು ಚೆನ್ನಾಗಿ ಹೇಳಿ ಸರ್.
ನಿಲ್ರಿ ನೀವು. ನಿಲ್ರಿ,
ನೀವು ಹೇಳೋದ್ ರೀಸನ್ ಹೇಳಿ. ಬಿಡ್ರಿ ಹೋಗ್ಲಿ. ಇವ್ರ
ಮಾಡ್ತೀರಾ? ಏನ್ ನಾವ್ ಏನ್ ಮಾಡ್ತಾ ಇದೀವಿ?
ಸರ್, ಬಿಸಿಲ
ಅಲ್ಲ ಸರ್, ನೀವು ಕೆಲಸ ಮಾಡ್ತಾರೆ, ಕೆಲಸ ನೀವು ಏನ್ ಕೇಳಿ ಏನ್ ಹೇಳ್ತಾರೆ ಸರ್? ಡ್ರೆಸ್ ಹಾಕಿಲ್ಲ ಅಂದ್ರೆ ನೀವು ಏನ್ ಹೇಳ್ತಾರ? ಬಿಸಿಲಿತ್ತು ಡ್ರೆಸ್ ಹಾಕಿಲ್ಲ.
ಒಂದ್ ದಿವಸ ಹಾಕ್ಲಿತ್ರ ಅದಕ್ಕೆ ಏನಾಯ್ತು?
ಅದೇ ಸರ್, ನೀವು ಬೋಗಸ್ ಕೆಲಸ ಮಾಡ್ತೀವಿ ನಾವು.
ನಾವೇನ್ ಬೋಗಸ್ ಕೆಲಸ ಮಾಡ್ತೀವಿ?
ನೀವು ಬೋಗಸ್ ಕೆಲಸ ಮಾಡ್ತಾರೆ ಸರ್, ನೀವು ಯೂನಿಫಾರ್ಮ್ ಕರೆಕ್ಟ್ ಆಗಿರ್ಬೇಕು ಸರ್.
ಯಾಕೆ ಮಾಡ್ತಾರೆ? ನೀವು ಯೂನಿಫಾರ್ಮ್ ಬಿಡ್ತಾರೆ ಗಾಡಿ?
ಗಾಡಿ ಬಿಡ್ತಾರೆ, ನಾವು ತಪ್ಪು ಮಾಡಿ ಬಿಡ್ತಾರೆ ಸರ್.
ಅದು ಫೇಸ್ಬುಕ್ ಬಿಡ್ರಿ, ಫೇಸ್ಬುಕ್ ಹಾಕ್ಬೇಕು.
ವೆರಿ.